Hi family, very good morning. ಎಲ್ಲರೂ ಹೇಗಿದ್ದೀರಾ? ಟೈಮ್ ಬಂದು ಹತ್ತು ಕಾಲು. ನೋಡಿ ನನ್ನ ಬ್ಯಾಕ್ಗ್ರೌಂಡ್. ಸೊ ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ ಆ್ಯಕ್ಚುಲಿ. ಸೊ ಯಾವುದ್ರ ಬಗ್ಗೆ ಟಾಪಿಕ್, ಏನು ವಿಷಯ, ಏನು ಎತ್ತ ಅಂತ. ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ. ಸಾಕಾ ಮಳೆ, ಜಿಡಿ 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 ಸೋನೆ ಮಳೆ. ನಿಮ್ಮ ಕಡೆ ಎಲ್ಲ ಮಳೆ ಆಯಿತಾ ಏನು ಎತ್ತ ಕಮೆಂಟಲ್ಲಿ ಹೇಳಿ. ನಮ್ಮ ಕಡೆ ತೀರಾ ಮಾರ ಮಳೆ, ಟೂ ತ್ರೀ ಡೇಸಿಂದ ಫುಲ್ ಸೋನೆ ಸೋನೆ ಮಳೆ. ಸೊ ವಿಡಿಯೋ ಮಾಡೋಕ್ಕೆ ಮೂಡಿರಲಿಲ್ಲ, ಯಾಕಂದರೆ ಬಿಸಿ ಬಿಸಿ ಮಾಡೋದು, ತಿನ್ನೋದು, ಬೆಡ್ಶೀಟು ಜರ್ಕಿನ್ ಹಾಕೊಂಡು ಮಲ್ಕೊಳ್ಳೋದು ಈ ಥರ ಅನ್ನಿಸ್ತಾ ಇತ್ತು. ಟೈಮ್ ಈಗ ಹತ್ತು ಗಂಟೆ ಅಂತ ಹೇಳಿದೆ. ನೋಡಿ ಅಕ್ಷತೆ ಎಲ್ಲ ಹಾಕೊಂಡಿದ್ದೀನಿ. ಇವತ್ತು ಗುರುವಾರ, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಟೆಂಪಲ್ಗೆ ಹೋಗಿದ್ದೆ. ಏನೇನಾಯಿತು ನಿನ್ನೆಯಿಂದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಅಷ್ಟರಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ನ ತಿಂದು ಮುಗಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ಟೊಮೆಟೊ ರೈಸ್, ಸಿಂಪಲಾಗಿ ಏನೂ ಹಾಕಿಲ್ಲ. ಅದಕ್ಕೆ ಕಾಂಬಿನೇಷನ್ ರಾಯ್ತಾ, ಟೊಮೆಟೊ ರೈಸ್ ಕುಕ್ಕರಲ್ಲಿದೆ. ಎಲ್ರದ್ದು ತಿಂಡಿ ಆಯಿತು. ಸತೀಶ್ ಎಲ್ಲ ಮಾರ್ಕೆಟ್ಗೆ ಹೋಗಿದ್ದಾರೆ. ಸೊ ನಾನು ಟೆಂಪಲ್ಗೆ ಹೋಗಿ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇಷ್ಟೊತ್ತಿಗೆಲ್ಲ ಕೆಲಸ ಆಗಿಬಿಡುತ್ತೆ. ಮನೇಲೆಲ್ಲ ದೀಪ ಹಚ್ಚಿ ಧೂಪ ಹಾಕಿ, ರಂಗೋಲೆ ಹೇಗಿದೆ? ಈಚೆ ಹಾಕಿರೋ ರಂಗೋಲೆ ಹೊಟ್ಟೋಗಿದೆ, ಮಳೆ ಅಲ್ವಾ, ಸೊ ಹಾಗಾಗಿ ತೋರಿಸ್ತೀನಿ ಬನ್ನಿ. ದೇವ್ರ ಮನೆ ಕ್ಲೋಸ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಫ್ರೆಶ್ ಆಗಿ ಎಲ್ಲ ಗಣಗ್ಲು ಹೂವು, ಕಾಕಡ ಹೂವು, ಸಾಮಂತಿಗೆ ಹೂವು, ಕಾಮಕಸ್ತೂರಿ, ತುಳಸಿ ಎಲ್ಲ ಹಾಕಿ ದ್ವಾರ ಪೂಜೆ ಮಾಡಿದ್ದೀನಿ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟಿದ್ದೆ, ಬಟ್ ಗಾಳಿ ಅಲ್ವಾ ಕೆಟ್ಟೋಗಿದೆ. ನಾನು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ತ್ರೀ ಡೇಸಿಂದ ಒಂದು ಬಟ್ಟೆ ಒಣಗಿಲ್ಲ ಫ್ರೆಂಡ್ಸ್. ಯೂನಿಫಾರ್ಮ್ಸ್ ಪ್ರತಿಯೊಂದು ಯಾವುದೂ ಒಣಗಿಲ್ಲ. ತ್ರೀ ಡೇಸಿಂದ ಎಲ್ಲ ಇಲ್ಲೇ ಹಾಕಿದ್ದೀನಿ. ತುಳಸಿ ಕಟ್ಟೆ ನೋಡಿ ಹೇಗೆ ರೆಡಿ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಬಟ್ಟೆನೂ ಒಣಗಿಲ್ಲ. ಹಾಕಿದ ರಂಗೋಲೆ ಎಲ್ಲ ಅರ್ಧಂಬರ್ಧ ಹೋಗಿದೆ. ಹೋಗಲಿ, ಮಳೆ ಆಗಲಿ, ಬಟ್ ಹಳ್ಳಿ ಕಡೆ ಮಳೆ ಆಗಲಿ. ಇದೇ ಮಳೆ ನಮ್ಮೂರಲ್ಲಿ ಮಂಡ್ಯ ಸೈಡ್ ಮಳೆನೇ ಇಲ್ವಂತೆ ಪಾಪ. ನಮ್ಮ ಮಂಡ್ಯ ಸೈಡ್ ಮಳೆ ಆದರೆ ಎಷ್ಟು ಚೆನ್ನಾಗಿರುತ್ತೆ. ರೈತರು ಉತ್ತೋದು, ಬಿತ್ತೋದು, ಬೆಳೆ ಬೆಳೆಯೋದು ಎಲ್ಲ ಮಾಡ್ತಾರೆ. ಇಲ್ಲಿ ಮಳೆ ಬಿದ್ದರೆ ನೋ ಯೂಸ್. ಓ ನೋಡಿದ್ರಾ, ಮಳೆ ಆಗಬಾರ್ದು ಅಂತ ನಾನೇನು ಹೇಳೋದಿಲ್ಲ, ಮಳೆ ಆಗಲಿ. ಈಗ ಡೋರ್ ಲಾಕ್ ಮುಗೀತು. ಡೋರ್ ಲಾಕ್ ಮಾಡಿಬಿಟ್ರೆ ಇನ್ನು ಈಚೆ ಹೋಗಂಗಿಲ್ಲ. ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಲೋ ಅಥವಾ ವ್ಲಾಗ್ ಮಾಡಿಬಿಟ್ಟು ತಿಂಡಿ ತಿನ್ಲೋ ಅಂತ ಅನ್ನಿಸ್ತಾ ಇದೆ. ಬಟ್ ಹಳಸಿನಣ್ಣು ತಂದಿದ್ರು ಸತೀಶು. ನೋಡೋಕ್ಕೆ ವೈಟ್ ಕಲರ್ ಇದೆ, ಬಟ್ ಯಮ್ಮಿ ಯಮ್ಮಿ ಸ್ವೀಟ್ ಮಾತ್ರ. ಹ್ಞೂ too good too good. So ಬೆಳಗ್ಗೆಯಿಂದ ಒಂದು ಲೋಟ ನೀರು ಕುಡ್ದಿಲ್ಲ. ಇವತ್ತು ಆ್ಯಕ್ಚುಲಿ ಒಪ್ಪತ್ತು ನಾನು.
ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಿ ತಿಂತೀನಿ. ಹೊಟ್ಟೆ ತುಂಬ ತಿನ್ನಲ್ಲ, ಲೈಟಾಗಿ ತಿಂತೀನಿ. ಮತ್ತು ಸಂಜೆ ಏನಾದರೂ ತಿಂದ್ಬಿಡ್ತೀನಿ, ರಾತ್ರಿ ಏನೂ ತಿನ್ನೋದಿಲ್ಲ. ಸೊ ಬಟ್ಟೆಗಳು ಒಣಗ್ತಾ ಇಲ್ಲ, ಅದು ಒಂದೇ ಬೇಜಾರು. ಬೆಳಗ್ಗೆಯಿಂದ ಅಂದರೆ ಮೀನ್ಸ್ ನಿನ್ನೆಯಿಂದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಏನೇನಾಯಿತು ಏನು ಎತ್ತ ಅಂತ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಹಿಂದಿನ ವ್ಲಾಗಲ್ಲಿ ನೋಡಿದ್ರಿ, ನನ್ನ ಬರ್ಡೇ ಸೆಲೆಬ್ರೇಷನ್ ಇತ್ತು. ಸೊ ನಾವು ಮನೆಗೆ ಬಂದಾಗಲೇ ಹನ್ನೊಂದು ಗಂಟೆ ಆಗಿತ್ತು. ಹಾಗಾಗಿ ಮಾರನೇ ದಿನಕ್ಕೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋವಂಥ ಅನಾಥಾಶ್ರಮಕ್ಕೆ ಒಂದು ಐವತ್ತು ಮಕ್ಕಳಿಗೆ ಒನ್ ಟೈಮ್ ಊಟ ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ, ವೆಜ್ ಊಟ. ಸೊ ಹಾಗಾಗಿ ನಾವು ಅಡುಗೆ ಎಲ್ಲ ಮಾಡಿಕೊಂಡು ನಮ್ಮ ಕಾರಲ್ಲಿ ತೊಗೊಂಡು ನಾನು ಸತೀಶ್ ಮುಂದೆ ಕುತ್ಕೊಂಡು ಗಾಡೀಲಿ ನಮ್ಮ ಡ್ರೈವರ್ಗೆ ಅಡ್ರೆಸ್ ತೋರಿಸ್ತಾ ಇದ್ದೀವಿ. ಸೊ ಅಲ್ಲಿ ಒಂದು ನಮ್ಮ ಮನೆ ಹತ್ರನೇ ಇದೆ, ಸಣ್ಣ ಪುಟ್ಟ ಮಕ್ಕಳೆಲ್ಲ ಅನಾಥ ಮಕ್ಕಳಿದ್ದಾರೆ, ಅವರಿಗೆ ಒಂದು ಟೈಮ್ ಊಟ ಕೊಡೋಣ ಅಂತ ಅಂದ್ಬಿಟ್ಟು ಅಜಿತಾ ನೆಲೆ ಅಂತ ಅಂದ್ಬಿಟ್ಟು ಆಶ್ರಮದ ಹೆಸರು, ಅಲ್ಲಿಗೆ ತೊಗೊಂಬಂದು ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ಸತೀಶ್ ಜ್ಯೂಸ್ ಕುಡಿತೀಯಾ ಅಂತ ಹೇಳಿದ್ರು. ಸೊ ಹಾಗಾಗಿ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅವರು ಪೊಮೊಗ್ರೆನೇಟ್ ಜ್ಯೂಸ್ ತೊಗೊಂಡ್ರು. ನಾನು ಚಾರು ಇಬ್ಬರು ಒಂದು ಸ್ಯಾಂಡ್ವಿಚ್ ತೊಗೊಂಡು ಬೈಟು ಮಾಡಿಕೊಂಡು ತಿನ್ಕೊಂಡು ಮನೆಗೆ ಹೋದ್ವಿ. ನನ್ನ ಮಗ ಟ್ಯೂಷನಿಂದ ಬಂದ. ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ವಾಕ್ ಹೋಗಿದ್ದಂಥದ್ದು ಇವತ್ತು. ನಾನು ಹನ್ನೆರಡು ಸಾವಿರದ ಇನ್ನೂರ ನಲವತ್ತ ಐದು ಹೆಜ್ಜೆನ ಕಂಪ್ಲೀಟ್ ಮಾಡಿ ಒನ್ ಅವರ್ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು ಹಾಲು ಕಾಯೋಕ್ಕಿಟ್ಟು ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಹಳಸಿನ ಹಣ್ಣು ಕೂಡ ಬಿಡಿಸಿಟ್ಟಿದ್ರು ಸತೀಶ್. ತುಂಬ ಚೆನ್ನಾಗಿತ್ತು. ಟಿಫಿನ್ಗೆ ವೆಜ್ ಟೊಮೆಟೊ ರೈಸ್ ಮಾಡಿ ರಾಯ್ತಾ ಮಾಡಿ ಇಬ್ರಿಗೂ ತಿಂಡಿ ಕೊಟ್ಟು ಸಿಂಪಲಾಗಿ ಮಾಡಿದ್ದು, ಬೇಗ ಮಾಡಿದೆ, ಕ್ವಿಕ್ಕಾಗಿ ಆಯಿತು. ಸೊ ಡಬ್ಬಿ ಎಲ್ಲ ರೆಡಿ ಮಾಡಿ ಹಾಲು ಕಾಯೋಕ್ಕೆ ಇಟ್ಟು ಹಾಲು ಕೊಟ್ಟು ಅವಳಿಗೆ ಜುಟ್ಟು ಕಟ್ಟಿ ಎಲ್ಲ ಕೆಲಸ, ಹೂ ಕೂಡ ತಂದಿದ್ರು ಸತೀಶು.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾಯಿತು, ಎಲ್ಲ ಕೆಲಸ ಮುಗಿಸ್ದೆ. ಮನೆ ಕೆಲಸ ಆ್ಯಸ್ ಯೂಶುವಲ್ ಕಸ ಗುಡಿಸಿ ನೆಲ ಎಲ್ಲ ಮಾಪ್ ಮಾಡಿ ಎಲ್ಲ ಕೆಲಸ ಮುಗೀತು. ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು. ಹೂ ಕೂಡ ತೊಗೊಂಬಂದಿದ್ದಾರೆ ಸತೀಶು. ಸೊ ಪೂಜೆಗೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಪೂಜೆ ಸ್ನಾನ ಎಲ್ಲ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಕ್ಕಳು ಸ್ಕೂಲ್ಗೆ ಹೋಗಿ ನಾನು ಮನೇಲಿ ವಾರ ಪೂಜೆ ಮಾಡೋ ತನಕ ನನಗೆ ನಿಜಕ್ಕೂ ಒಂದು ಚೂರು ಟೈಮ್ ಆಗೋದಿಲ್ಲ. ಇದು ಗುರುವಾರದ ವ್ಲಾಗ್, ನಾನು ಮುಂಚೆನೇ ಹೇಳಿದ್ದೀನಿ. ಗುರುವಾರ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಎನರ್ಜಿ. ನಾನು ನೈವೇದ್ಯಕ್ಕೋಸ್ಕರ ಹಾಲು ಕಾ ಹಾಲಿಟ್ಟು ಒಂದು ಗ್ಲಾಸು ಹಳಸಿನ ಹಣ್ಣಿತ್ತಲ್ಲ, ಸೊ ಅದನ್ನೇ ನೈವೇದ್ಯಕ್ಕೆ ಫಸ್ಟು ತಿನ್ನೋಕ್ಕೆ ಮುಂಚೆನೇ ಒಂದು ಬೌಲಲ್ಲಿ ಹಾಕಿ ಎತ್ತು ದೇವ್ರ ಮನೆಗೆ ಇಟ್ಬಿಟ್ಟಿದ್ದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ ದೇವರೇ ಅಂತ ಕೇಳಿಕೊಂಡು ನಾವು ಈ ರೀತಿ ಸಣ್ಣ ಪುಟ್ಟ ಸಹಾಯ ಮಕ್ಕಳಿಗೆ ಮಾಡ್ತಾನೆ ಇರ್ತೀವಿ, ಮಾಡಬಾರ್ದು ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ಅದನ್ನು ನಾನು ವೀಡಿಯೋ ಮಾಡಿ ವೀಡಿಯೋ ಮುಖಾಂತರ ಎಲ್ಲೂ ಜಾಸ್ತಿ ತೋರಿಸ್ಕೊತಿರ್ಲಿಲ್ಲ. ಯಾಕಂದರೆ ಅದಕ್ಕೂ ಕಾಲು ಎಳೆಯೋರು, ಕಮೆಂಟ್ ಮಾಡೋರು ಸಾವಿರ ಜನ ಇರ್ತಾರೆ. ಅದು ಅಂಥದಕ್ಕೆ ಜಾಸ್ತಿ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೈಲಾದಷ್ಟು ನಾವು ಇಷ್ಟಾದರೂ ಮಾಡ್ತಾಯಿದ್ದೀವಿ, ನೀವು ಆದರೆ ನಿಮ್ಮ ಕೈಲಿ ಸಣ್ಣ ಪುಟ್ಟ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಸೊ ಅದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಬಂದೆ, ಮಹಾಮಂಗಳಾರತಿ ಆಗ್ತಾಯಿತ್ತು, ತುಂಬ ಖುಷಿ ಆಯಿತು ನನಗೆ.
ಐರನ್ ಮಾಡ್ತಾಯಿದ್ದೀನಿ. ನಾವಾಗಿ ನಾವು ರೆಸ್ಟ್ ತಗೋಬೇಕೋ ಹೊರ್ತು ಕೆಲಸ ಅಂತೂ ನಮ್ಮನ್ನು ಬಿಟ್ಟೋಗಲ್ಲ. ನಮಗೆ ಕೊನೆ, ಕೆಲಸಕ್ಕೆ ಕೊನೆ ಇರೋದಿಲ್ಲ. ಸೊ ಮೇಲೆ ಬಂದಿದ್ದೀನಿ, ಒಟ್ಟಿಗೆ ಐರನ್ ಮಾಡಿ ಇಟ್ಟೋಗೋಣ ಅಂತ. ಬಟ್ಟೆಗಳು ಒಣಗ್ತಾ ಇಲ್ಲ, ಬಟ್ ಇದು ಫೋರ್ ಡೇಸ್ ಬ್ಯಾಕ್ ವಾಶ್ ಮಾಡಿರೋಂಥ ಸತೀಶ್ ಬಟ್ಟೆಗಳು. ಅವರಿಗಂತೂ ಐರನ್ ಇಲ್ಲ ಅಂದರೆ ನನ್ನನ್ನು ಅಪ್ಪಚ್ಚಿ ಮಾಡಿಬಿಡ್ತಾರೆ. ಸೊ ಐರನ್ ಮಾಡಿ ಮುಗಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಐರನ್ ಮಾಡಿದ್ದೆಲ್ಲ ಆಯಿತು. ಈಗ ನಾನು ನನ್ನ ಬೆಡ್ರೂಮ್ಗೆ ಬಂದಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತು, ನಾನು ಬೆಡ್ರೂಮಿಗೆ ಬಂದರೆ ಏನೋ ಒಂದು ಹೇಳಕ್ಕೆ ಬಂದಿರ್ತೀನಿ, ಇಲ್ಲ ಏನೋ ಒಂದು ತೋರ್ಸಕ್ಕೆ ಬಂದಿರ್ತೀನಿ ಅಂತ. ನನ್ನ ಸಿಸ್ಟರ್ಸ್ ಒಂದು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಅಪ್ಪನ ಮನೆಯಿಂದ ನನಗೆ ಸಿಕ್ಕಂಥ ಸಿಲ್ವರ್ ಐಟಮ್ಸ್ ಅನ್ನೋ ವ್ಲಾಗ್ ಮಾಡಿದಾಗ ಒಂದು ಇಬ್ಬರು ಮೂರು ಜನ ಕಮೆಂಟಲ್ಲಿ ಹೇಳಿದರು ನನಗೆ. ಅದು ನೆಗೆಟಿವ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದು ಅವರ ಒಪಿನಿಯನ್ನ ಅವರು ಫಾರ್ಮ್ ಮಾಡಿದರು. ಏನಂತಂದರೆ, ಸಿಸ್ ನೀವು ಮಲ್ಕೊಳ್ಳೋ ಬೆಡ್ ಮೇಲೆ ಕೂತ್ಕೊಂಡು ಸಿಲ್ವರ್ ಐಟಮ್ಸ್ ಅಥವಾ ಗೋಲ್ಡ್ ಇದನ್ನೆಲ್ಲ ಇಟ್ಕೊಂಡು ತೋರಿಸಿದ್ದು ಒಂದು ಚೂರು ಸರಿ ಇಲ್ಲ, ನಮಗಿಷ್ಟ ಆಗಲಿಲ್ಲ ಅಂತ ಕಮೆಂಟಲ್ಲಿ ಹೇಳಿದರು ಅವ್ರು ನನಗೆ. ಸೊ ನಾನು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಯಾವಾಗಲೂ ಅಷ್ಟೇ ನನಗೆ ಅಚ್ಚುಕಟ್ಟಾಗಿ ಆಗಬೇಕು ಕೆಲಸಗಳು, ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು. ಸೊ ಇವತ್ತು ಗುರುವಾರ, ನಾನು ಎಷ್ಟು ನೀಟಾಗಿ ನನ್ನ ಬೆಡ್ರೂಮ್ನ ಇಟ್ಟಿದ್ದೀನಿ ಅಂತ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ನೋಡಿ. ಸೊ ಇದು ಒಂದು ಸಿಂಗಲ್ ಕಾಟ್. ಪ್ರತಿ ವಾರಕ್ಕೆ ಎರಡು ಸಲ ನಾನು ಬ್ಲ್ಯಾಂಕೆಟ್ಸ್, ಬೆಡ್ ಸ್ಪ್ರೆಡ್ಸ್ನ ಚೇಂಜ್ ಮಾಡೋವಂಥದ್ದು. ನೋಡಿ, ಇವತ್ತು ಎಲ್ಲ ನೀಟಾಗಿ ವಾಶ್ ಮಾಡಿ ಹೊಸಾದು, ಹೊಸಾದಂದರೆ ಒಂದು ಎರಡು ಮೂರು ಸಲ ಯೂಸ್ ಮಾಡಿದ್ದೀನಿ ಇದು ಬ್ಲ್ಯಾಂಕೆಟ್, ಇದನ್ನು ಹಾಕಿದ್ದೀನಿ. ಕರ್ಟನ್ಸ್ ಎಲ್ಲ ವಾಶ್ ಮಾಡಿ ಎರಡು ಜೊತೆ ಇಟ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಹಾಕಿದ್ದೀನಿ, ಯಾಕಂದರೆ ಒಣಗಲ್ಲ ಇವಾಗ. ಸೊ ಡ್ರೈ ಆಗಿರೋದನ್ನ ಹಾಕಿದ್ದೀನಿ, ವೆಟ್ಟಾಗಿರೋದನ್ನ ಒಣಗಾಕಿದ್ದೀನಿ. ಈ ರೀತಿ ನೀಟಾಗಿರುತ್ತೆ. ನೀಟಾಗಿರೋ ಪ್ಲೇಸಲ್ಲಿ ಕೂತ್ಕೊಂಡು ನಿಧಾನಕ್ಕೆ, ಕೆಳಗಡೆ ಬಿದ್ದರೆ ಹಾಳಾಗುತ್ತೆ, ಸೊ ಏನಾದರೂ ಒಡೆದೋಗುತ್ತೆ, ಯಾಕಂದರೆ ನನ್ನ ಕೈಯಲ್ಲಿ ನಾನು ಬೀಳಿಸ್ತಿರ್ತೀನಿ. ಅದಕ್ಕೋಸ್ಕರ ಬೆಡ್ ಮೇಲೆ ಇಟ್ಕೊಂಡು ತೋರಿಸಿದಂಥದ್ದು. ಅದು ಬಿಟ್ಟರೆ ಬೇರೆ ಯಾವುದೇ ಬ್ಯಾಡ್ ಇಂಟೆನ್ಷನ್ ನನ್ನ ಹತ್ರ ಇಲ್ಲ, ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಆಗಲೇ ಹೇಳ್ದಾಗೆ ಸುಮಾರು ಜನ ನನಗೆ ತುಂಬ ಬೇಜಾರು ಮಾಡ್ಕೊಂಡಿದ್ದೀರ ಸಿಸ್ಟರ್ಸು, ಅವರಿಗೆಲ್ಲ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಶ್ರವಣಬೆಳಗೊಳ ಚಲ್ಯಾಗೆ ಹೋಗಿದ್ದಂಥ ಫಂಕ್ಷನ್ ಇತ್ತಲ್ಲ, ಆ ವ್ಲಾಗಲ್ಲಿ ಸಿಸ್ ನೀವು ಹಾಕಿರೋ ಕರಿಮಣಿ ನೆಕ್ಲೇಸ್ ನಮಗೆ ಫೋಟೋ ಕಳಿಸಿ, ಡೀಟೇಲಾಗಿ ಕರಿಮಣಿ ಸರ ಬಗ್ಗೆ ಹೇಳಿ, ನಾವು ಮಾಡಿಸ್ಕೋಬೇಕು ಅಂತ ಆಸೆ ಇದೆ. ನಾವು ಪ್ರತಿಯೊಂದು ವೀಡಿಯೋ ಯಾವ ವಿಡಿಯೋ ಬೇಕು ಅಂತ ಕೇಳ್ತೀರಾ, ಇಂಥ ವಿಡಿಯೋ ಬೇಕು ಅಂತ ಹೇಳಿದ್ರೆ ಅದನ್ನು ನೀವು ಮಾಡೋದಿಲ್ಲ, ಓಕೆ ಓಕೆ ಅಂತೀರಾ ಅಂತೆಲ್ಲ ಕಮೆಂಟಲ್ಲಿ ಕೇಳಿದರು. ಸಾರಿ ಸಾರಿ ಸಾರಿ, ನಾನು ಮಾಡಬಾರ್ದು ಅಂತ ನನ್ನ ಥಾಟ್ ಅಲ್ಲ, ತೋರಿಸ್ಬಾರ್ದು ಅಂತಲೂ ನನ್ನ ಥಾಟ್ ಅಲ್ಲ. ಏನು ಗೊತ್ತಾ, ನನಗೆ ಟೈಮ್ ನಿಜಕ್ಕೂ ಸಾಕಾಗ್ತಾಯಿಲ್ಲ. ಈ ಮಕ್ಕಳು ಟೆನ್ಷನ್, ಸ್ಕೂಲ್, ಮನೆ ಕೆಲಸ, ನಮ್ಮ ಕೇಟ್ರಿಂಗ್ ಕೆಲಸ, ಇದ್ರ ಮಧ್ಯ ನನಗೆ ರೆಸ್ಟ್ ಅನ್ನೋದಿಲ್ಲ. ನಾಲ್ಕೂವರೆಗೆ ಎದ್ದರು ಅರ್ಲಿ ಮಾರ್ನಿಂಗ್, ನೈಟ್ ಮಲ್ಕೊಳ್ಳೋದು ಹನ್ನೊಂದುವರೆ, ಒಂದು ಒಂದು ದಿನ ಹನ್ನೆರಡು ಗಂಟೆ ಹೀಗಾಗ್ತಾಯಿದೆ. ಸ್ಲೀಪ್ಲೆಸ್ ನೈಟ್ಸ್ <laughs> ನಿಜಕ್ಕೂ. ಈಗ ನಾನು ಇವತ್ತು ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು.
ಹಂಗಿದ್ರೂ ಕೂಡ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಆದಂಥ ಜವಾಬ್ದಾರಿಗಳಿದ್ದಾವೆ, ಕೆಲಸಗಳಿದ್ದಾವೆ, ಅಂಥದ್ರಲ್ಲೂ ಮಾಡ್ತಾಯಿದ್ದೀನಿ. ಸೊ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದಿಬ್ಬರು ಮೂರು ಜನ ಇಷ್ಟೆಲ್ಲ ಇದೆ, ಗಂಡ ಅಚ್ಚುಕಟ್ಟಾಗಿ ದುಡಿತಾರೆ, ಇಷ್ಟೆಲ್ಲ ಒಡವೆ ಇದೆ, ಚಿನ್ನ ಇದೆ, ಅಪ್ಪನ ಮನೇಲಿ ಹಂಗಿದ್ದಾರೆ ಹಿಂಗಿದ್ದಾರೆ, ಅಷ್ಟು ಕೊಟ್ಟರು ಇಷ್ಟು ಕೊಟ್ಟರು ಅಂತೀಯ, ನಿನಗೆ ಯಾಕೆ ಬೇಕು ಯೂಟ್ಯೂಬ್? ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ಎಲ್ಲ ಕಾಮನ್ ಕಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಯಾವುದೇ ಒಂದು ವಿಡಿಯೋದಲ್ಲೂ ತಲೆ ಕೆಡಿಸ್ಕೊತಾ ಇಲ್ಲ, ಬಟ್ ಅಂಥವರಿಗೆ ನಾನೀಗ ಅದನ್ನು ಡಿಲೀಟು ಕೂಡ ಮಾಡಿಬಿಡ್ತೀನಿ, ಇಟ್ಕೊಳಕ್ಕೆ ಹೋಗ್ತಾ ಇಲ್ಲ. ಯೂಟ್ಯೂಬ್ ಯಾಕೆ ಬೇಕು ಅಂದರೆ ನನಗೆ ಬೇಕು ಯೂಟ್ಯೂಬ್. ನಾನು ದುಡ್ಡು ಇದರಿಂದ ಲಕ್ಷಾಂತರ ರೂಪಾಯಿ ಬರಲ್ಲ. ನೀವು ಅಂದ್ಕೊಂಡಿದ್ದೀರಾ, ಓ ಇವ್ರಿಗೆ ಬಿಟ್ಟು ದುಡ್ಡು ಬಂದ್ಬಿಡುತ್ತೆ, ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಅದರಿಂದ ಇದೆಲ್ಲ ತೊಗೋತಾರೆ, ಮಾಡಿಸ್ಕೊಂಡಿದ್ದಾರೆ ಅಂತ. That's a wrong wrong wrong. ಸುಳ್ಳು ಸುಳ್ಳು, ತಪ್ಪು ತಪ್ಪು. ಯೂಟ್ಯೂಬಿಂದ ಲಕ್ಷಾಂತರ ರೂಪಾಯಿ ದುಡ್ಡಂತೂ ಬರೋದಿಲ್ಲ. ಯೂಟ್ಯೂಬಿಂದ ಒಂದು ಫ್ಯಾಮಿಲಿನ ಬರುತ್ತೇನೋ, ತುಂಬ ವ್ಯೂಸ್ ಇರೋರಿಗೆ, ಲಕ್ಷಾಂತರ ಫಾಲೋವರ್ಸ್ ಇರೋರಿಗೆ. ನಮ್ಮ ಪುಟ್ಟ ನನ್ನಂಥ ಸಣ್ಣ ಪುಟ್ಟ ಸಬ್ಸ್ಕ್ರೈಬರ್ಸ್ಗಂತೂ ಇಲ್ಲವೇ ಇಲ್ಲ. ನೀವೆಲ್ಲರೂ ಪ್ರೀತಿ ಕೊಟ್ಟರೆ, ನೀವೆಲ್ಲರ ಅಭಿಮಾನ ಕೊಟ್ಟರೆ ಅದು ಒಂದಿನ ಆಗುತ್ತೋ ಏನೋ. ನಾನು ರಾಯರನ್ನ ನಂಬಿದ್ದೀನಿ, ನಂಬಿದರೆ ರಾಯರು ಯಾವತ್ತೂ ಕಾಯಿ ಕೈ ಬಿಡೋದಿಲ್ಲ. ನನಗೆ ಸಿಕ್ಕಿದ್ರಲ್ಲಿ, ನನಗೆ ಬಂದಿದ್ರಲ್ಲಿ ನಾನು ಆದಷ್ಟು ನಾನು ಎಲ್ರಿಗೂ ಅದನ್ನೆಲ್ಲ ಹೇಳ್ಕೋಬಾರ್ದು ಅಂತಾರೆ. ಆದರೂ ಕೂಡ ಈಗ ನಿನ್ನೆ ಹಿಂದೆ ವಿಡಿಯೋ ನೋಡಿದ್ರಿ, ನನ್ನ ಬರ್ತಡೇ ಪ್ರಯುಕ್ತ ನಾವು ಒಂದು ಐವತ್ತು ಮಕ್ಕಳಿಗೆ ಅನ್ನದಾನ ಮಾಡಿದ್ದೀವಿ. ಈ ಥರದ್ದೆಲ್ಲ ಸತೀಶ್ ಬರ್ತಡೇಲೂ ಅಷ್ಟೇ, ಆಶ್ರಮಕ್ಕೆ ದುಡ್ಡು ಕಳಿಸೋದು, ನನ್ನ ಮಕ್ಕಳು ಬರ್ತಡೇಲಿ ಊಟ ಕೊಟ್ಟು ಕಳಿಸೋದು, ತಿಂಡಿ ಕೊಟ್ಟು ಕಳಿಸೋದು. ಈಗ ನನ್ನ ಹುಟ್ಟುಹಬ್ಬ ಆಯಿತು, ಐವತ್ತು ಜನಕ್ಕೆ ಒಂದು ಹೊತ್ತು ಊಟ ಕೊಟ್ಟು ಕಳಿಸಿದ್ವಿ. ಅದು ಖುಷಿ ಇದೆ, ನಾವು ಈ ಥರ ಮಾಡ್ತೀವಿ. ಸುಮ್ಮನೆ ದುಡ್ಡಂತೂ ಯಾರೂ ಫ್ರೀಯಾಗಿ ಕೊಡೋದಿಲ್ಲ ಅಲ್ವಾ? ಅದಕ್ಕೆ ನಮ್ಮ ಶ್ರಮ ಇರಬೇಕು. ಮನೇಲಿ ಕುತ್ಕೊಂಡು ಬೋರ್ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ. ನನ್ನ ಖುಷಿಗೆ, ನನ್ನ ನನ್ನೇನೋ ಒಂದು ಇದಕ್ಕೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅದು ನನ್ನ ಕೈ ಹಿಡ್ದಿದೆ. ಈಗ ಅದನ್ನು ನಾನು ಒಂದು ಕೆಲಸ ಅಂತ ನಾನು ತೊಗೊಂಡಿದ್ದೀನಿ. ದುಡ್ಡು ಬರುತ್ತೆ, ಒಂದು ಜೀವನ ನಡೆಸೋಷ್ಟಂತೂ ಬರೋದಿಲ್ಲ, ಲಕ್ಷಾಂತರ ರೂಪಾಯಿ ಅಂತೂ ಬರೋದಿಲ್ಲ, ಆಯಿತಾ? ನಾನು ದುಡಿತೀನಿ, ನಾನು ಕಷ್ಟಪಡ್ತಾ ಇದ್ದೀನಿ ಇದಕ್ಕೋಸ್ಕರ. ನಿಮ್ಮ ಈ ತಪ್ಪು ತಿಳುವಳಿಕೆನ ದಯವಿಟ್ಟು ಮನಸ್ಸಿಂದ ತೆಗೆದಾಕಿ. ಎಲ್ಲರೂ ಅಲ್ಲ, ಕೆಲವೊಂದಿಬ್ಬರು ಮೂರು ಜನ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ನನ್ನ ಲೈಫಲ್ಲಿ ಅದೇನೋ ಅಂತಾರಲ್ಲ, ಕಟ್ಟಿಟ್ಟು ಬುತ್ತಿ ಅನ್ನೋ ಥರ ಈ ರೀತಿ ಎಲ್ಲ ಕಮೆಂಟ್ ಮಾಡೋದು ಹೆಣ್ಮಕ್ಳೇ. ಸೊ ಅರ್ಥ ಮಾಡಿಕೊಂಡು ಮಾತಾಡಿ. ನಾನು ನಿಮ್ಮ ಥರ ನಾರ್ಮಲ್ ಮನುಷ್ಯಳೆ, ಆಯಿತಾ? ನನ್ನ ಹತ್ರ ಅಷ್ಟಿದೆ ಇಷ್ಟಿದೆ ಅಂತ ನಾನು ತೋರಿಸ್ಕೊಳ್ಳೋದಿಲ್ಲ. ನೀವೆಲ್ಲ ಕೇಳಿದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸುಮಾರು ಜನ ಅವ್ರ ಹೆಸರೆಲ್ಲ ಬೇಡ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ನಾವು ಕೇಳಿದಂಥದ್ದು ಯಾವುದೂ ತೋರಿಸೋದಿಲ್ಲ ನೀವು ಅಂತ. ದಯವಿಟ್ಟು ಆ ರೀತಿ ತೋರಿಸ್ಬಾರ್ದು ಅಂತಲ್ಲ, ತೋರಿಸ್ಬಿಟ್ಟು ಜಂಬನೂ ಕೊಚ್ಕೋತಾ ಇಲ್ಲ. ಅವ್ರಿಗೆ ತೊಗೊಳ್ಳೋ ಇಂಟ್ರೆಸ್ಟ್ ಇದೆಯಂತೆ, ಮಾಡಿಸ್ಕೊಳ್ಳೋ ಇಷ್ಟ ಇದೆಯಂತೆ, ಪ್ಲ್ಯಾನಲ್ಲಿದ್ದಾರಂತೆ. ಸೊ ಯೂಸ್ ಆಗ್ಬೋದು ಅನ್ನೋದ್ರ ಬಗ್ಗೆ ತೋರಿಸಿ ಅಂತ ನಾನು ಕೇಳಿದ್ದಕ್ಕೆ ನಾನು ತೋರಿಸ್ತಾ ಇರೋದು. ಸೊ ಇದನ್ನೆಲ್ಲ ಸೈಡ್ಗಿಟ್ಟು ಬನ್ನಿ, ಇವತ್ತು ನಾನೇನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಯಾವುದ್ರ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ವೀಡಿಯೋನ ಮುಂದುವರ್ಸೋಣ.
ಸೊ ಏನು ಗೊತ್ತಾ, ಸುಮಾರು ಜನ ಕರಿಮಣಿ ನನ್ನ ಹಾಕ್ಕೊಂಡಿದ್ದು ಕರಿಮಣಿ ನೆಕ್ಲೆಸ್ನ ತುಂಬ ಇಷ್ಟಪಟ್ರಿ. ಆಮೇಲೆ ಎಷ್ಟು ಗ್ರಾಮ್ ಇದೆ ನಮಗೆ ಪ್ರತಿಯೊಂದು ಡೀಟೇಲಾಗಿ ಹೇಳಿ ಅಂತ ಕೇಳ್ಕೊಂಡಿದ್ದೀರಾ. ಇದು ನನಗೆ ಬೇಕು ಅಂತಲೇ ನಾನು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದು. ತರ್ಟಿ ಗ್ರಾಮ್ಸ್ ಇದೆ ಇದು. ಇದು ಬ್ಯಾಕ್ ಚೈನ್ ಎಲ್ಲ ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ಸು. ನಾನು ಯಾವುದಕ್ಕೂ ದಾರ ಈ ಥರದ್ದೆಲ್ಲ ಹಾಕಿಸ್ಕೊಳಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಇದ್ರ ಮಧ್ಯ ಒಂದು ಮರೂನ್ ಕಲರ್ ಬೀಟ್ ಇದೆ. ಇದೆಲ್ಲ ಎಕ್ಸ್ಟ್ರಾ ಬೀಟ್ಗಳು, ಕರಿಮಣಿ ಬೀಟ್ ಅಂತ ಕರಿತೀವಲ್ಲ, ತಾಲಿ ಪಕ್ಕ ತಾಲಿ ಪಕ್ಕ ಹಾಕ್ತಾರಲ್ಲ ಕರಿಮಣಿ, ಪ್ಯೂರ್ ಒರ್ಜಿನಲ್ ಕರಿಮಣಿ ತಾಲಿ ಪಕ್ಕ ಹಾಕ್ತಾರಲ್ಲ, ಆ ಥರ ಕರಿಮಣಿಲಿ ನಾನು ಮಾಡಿಸ್ಕೊಂಡಿರೋಂಥದ್ದು. ಸೊ ಇಲ್ಲಿ ನೋಡಿ, ಈ ರೀತಿ ಇದೆ. ಇದೆಲ್ಲ ಗುಂಡು, ಇದು ಒಳಗಡೆ ಚಿನ್ನನೇ, ಇದು ಹರ್ಗನ ಒಳಗಡೆ ಫಿಲ್ ಮಾಡಿ ಮಾಡಿಸಿಲ್ಲ. ಹರ್ಗಿಲ್ ಲೈಟ್ ವೆಯ್ಟಲ್ಲಿ ಬೇಕಿದ್ರೆ ಮಾಡಿಸ್ಕೊಂಡ್ರೆ ಇಷ್ಟು ಲುಕ್ ಕೊಡೋದಿಲ್ಲ. ಇದು ಜಾಸ್ತಿ ಹಾಕಿಸ್ಕೊ ಹಾಕ್ಕೊಳ್ಳೋಕ್ಕೆ ನನಗೆ ಈ ನಡುವೆ ಇಷ್ಟ ಆಗ್ತಾಯಿಲ್ಲ. ಈ ಥರ ಮಡ್ಚ್ಕೊಂಬಿಡುತ್ತೆ. ಇದು ಪ್ರತಿ ಸಲ ಹಿಂಗೆ ಆರ್ಗನೈಸ್ ಮಾಡಬೇಕು, ಸರಿಯೇ ಮಾಡ್ಕೋಬೇಕು, ಪ್ರತಿ ಸಲ ಹಿಂಗೆ ಉಲ್ಟಾ ಆಗ್ತಾ ಇರುತ್ತೆ. ಅದೊಂದು ಬೇಜಾರು ಯಾಕೋ ಈ ನಡುವೆ. ಸೊ ಅದಕ್ಕೋಸ್ಕರ ನಾನು ಇದು ಜಾಸ್ತಿ ವೇರ್ ಮಾಡಲ್ಲ. ಬಟ್ ಹಾಕ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣುತ್ತೆ. ನಾನು ಪಕ್ಕದಲ್ಲಿ ಸೈಡಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ, ಮೊನ್ನೆ ಹಾಕ್ಕೊಂಡಿದ್ದಿದ್ದು ತುಂಬ ಜನ ಇಷ್ಟಪಟ್ರಿ. ಸೊ ಇದು ತರ್ಟಿ ಗ್ರಾಮ್ ಇದೆ, ನೈನ್ ಒನ್ ಸಿಕ್ಸ್ ಡಿಸೈನ್ ಈ ರೀತಿ ಇದೆ. ನಾನು ಲಾಸ್ಟಿಗೆ ಡಿಸೈನ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಮಾಡಿಸ್ಕೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡಿಸ್ಕೊಳ್ಳಿ. ಈ ಕೆಳಗಡೆ ಲೋಟಸ್ ಡಿಸೈನ್ ಬಂದಿದೆ, ಇದು ಲೋಟಸ್ ಡಿಸೈನ್. ಸೊ ಇದು ಕರಿಮಣಿ ನೆಕ್ಲೆಸ್, ಓಕೆನಾ. ಇದು ಮ್ಯಾಚಿಂಗ್ ಆಗಲಿ ಅಂತಲೇ ನಾನು ಮಾಡಿಸ್ಕೊಂಡಿದ್ದು. ಕರಿಮಣಿ ಸರ ಇತ್ತು ನನ್ನ ಹತ್ರ, ಸೊ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಇದನ್ನು ನಾನು ಆನ್ಲೈನಲ್ಲಿ ನೋಡುವಾಗ ಈ ಡಿಸೈನ್ ಹೆಂಗೆ ಸಿಕ್ತು ಅಂದರೆ, ಹೀಗೆ ಸ್ಕ್ರೋಲ್ ಮಾಡುವಾಗ ಆನ್ಲೈನಲ್ಲಿ ಇದು ಕೆಳಗಡೆ ಪಚ್ಚ ಹಸಿರು ಕಲರ್ ಪಚ್ಚೆ ಪಚ್ಚೆ ಬೀಟ್ ಹಾಕಿದರು. ಸೊ ನಾನು ಪಚ್ಚೆ ತೊಗೊಳ್ಳಿಲ್ಲ, ಯಾಕಂದರೆ ಪಚ್ಚೆನೂ ಚೆನ್ನಾಗಿ ಕಾಣುತ್ತೆ, ಯುನೀಕಾಗಿ ಡಿಫ್ರೆಂಟಾಗಿರುತ್ತೆ ಪಚ್ಚೆ ಇದು ಕೆಳಗಡೆ ಬೀಟು. ಆದರೆ ನನಗೆ ಕರಿಮಣಿ ಬೇಕಿತ್ತು, ಸೊ ಅದಕ್ಕೋಸ್ಕರ ಕರಿಮಣಿಲಿ ಮಾಡಿಸ್ಕೊಂಡೆ. ನೆಕ್ಸ್ಟ್ ಕರಿಮಣಿ ಸರ. ಇದಂತೂ ಅಪ್ಪ ಎಷ್ಟು ಜನ ಕೇಳಿದ್ರಿ ಅಂದರೆ, this a long ಕರಿಮಣಿ ಸರ. ನನಗೆ ಒಂದು ಬೇಜಾರಂದರೆ ಇದು ಪೆಂಡೆಂಟು ತುಂಬ ಪುಟ್ಟದ್ದು ಮಾಡಿಬಿಟ್ರು. ನೀವು ಹಂಗೆ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ, ಪೆಂಡೆಂಟ್ನ ಚೆನ್ನಾಗಿ ದೊಡ್ಡದಾಗಿ ಮಾಡಿಸ್ಕೊಳ್ಳಿ, ಇನ್ನೂ ಸೂಪರಾಗಿ ಬರುತ್ತೆ. ನೋಡಿ, ಇದು ಕರಿಮಣಿ ನಾನು ಸ್ವಲ್ಪ ಕಮ್ಮಿ ಹಾಕಿಸಿ ಗೋಲ್ಡ್ ತುಂಬ ಹಾಕ್ಸಿದ್ದೀನಿ. ಇದು ಫಾರ್ಟಿ ಫೈವ್ ಗ್ರಾಮ್ಸ್ ಇದೆ. ನೀವು ಅರೌಂಡ್ ಫಿಫ್ಟಿ ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ, ಸೂಪರಾಗಿ ಬರುತ್ತೆ. ಆಮೇಲೆ ಇದು ಪೆಂಡೆಂಟ್ ಏನಿದೆ ಅದನ್ನು ಸ್ವಲ್ಪ ದೊಡ್ಡದು ಮಾಡಿಸ್ಕೊಳ್ಳಿ. ಇದು ಸರ ದೊಡ್ಡದಾಯ್ತಾಯ್ತಾ, ಇದು ನಾಲ್ಕೆಳೆ ಸರ ಬಂದಿದೆ, ನಾಲ್ಕೆಳೆ ಕರಿಮಣಿ ಸರ ಬಂದಿದೆ. ಪೆಂಡೆಂಟು ಪುಟ್ಟದಾಗೋಯ್ತು. ನೀವು ಆ ರೀತಿ ಮಾಡಿಸ್ಕೋಬೇಡಿ, ಪೆಂಡೆಂಟ್ನ ದೊಡ್ಡದಾಗಿ ಮಾಡಿಸ್ಕೊಳ್ಳಿ. ಸರ ಬೇಕಿದ್ರೆ ಮೂರು ಎಳೆನೇ ಮಾಡಿಸ್ಕೊಳ್ಳಿ. ಸೂಪರಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಯಾವುದೇ ಸ್ಯಾರಿ, ಡ್ರೆಸ್ ಏನಕ್ಕೆ ಬೇಕಾದರೂ ಮ್ಯಾಚ್ ಮಾಡ್ಬೋದು, ಸೂಪರಾಗಿರುತ್ತೆ. ನನಗಂತೂ ಫೇವ್ರೆಟ್. ನಾನು ಜಾಸ್ತಿ ಯೂಸ್ ಮಾಡಲ್ಲ. ಇದು ಕರಿಮಣಿನ ಚಿನ್ನದ ತಂತಿಲೇ ನುಲಿಯುವಂಥದ್ದು. ಮಧ್ಯ ಮಧ್ಯ ಗುಂಡಿದೆ, ನಾಲ್ಕು ಎಳೆ ಬಂದಿದೆ. ಇದೆಲ್ಲ full gold, nine one six hallmark gold. ನಾನು ಇದನ್ನು ಮಾಡಿಸಿ ಅರೌಂಡ್ ಫೈವ್ ಇಯರ್ಸ್ ಮೇಲಾಗಿದೆ. ನಾನು ಇವಾಗಂತೂ ನಾನು ಏನೂ ತೊಗೊಂಡಿಲ್ಲ, ಇವಾಗಂತೂ ನಾನು ತೊಗೊಳಕ್ಕೂ ಹೋಗ್ತಾ ಇಲ್ಲ. ಯಾಕಂದರೆ ಈಗ ನಿಮಗೆಲ್ರಿಗೂ ಗೊತ್ತು, ನಾವೇ ಒಂದು ಇ ಎಮ್ ಐ ಸಾಲ ಅಂತೆಲ್ಲ ಸಿಗಾಕೊಂಡಿದ್ದೀವಿ. ಸೊ ಅದಕ್ಕೆ ದುಡ್ಡು ಬೇಕಲ್ವ. ಸೊ ಹಾಗಾಗಿ ಇವಾಗಂತೂ ಚಿನ್ನ ಸತೀಶ್ ಬರ್ಡೇಗೆ ಬಿಟ್ಟರೆ ನನ್ನ ಬರ್ಡೇಗೂ ನಾನೇನು ತೊಗೊಳ್ಳಿಲ್ಲ. ಅದು ನಾನು ನನ್ನ ಸ್ವಂತ ದುಡ್ಡಲ್ಲಿ ಸತೀಶ್ಗೆ ಕೊಡಿಸಿದಂಥದ್ದು. ಇದನ್ನು ಅರೌಂಡ್ ಐದು ವರ್ಷ ಆಯಿತು, ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ನೀವು ಬೇಕಿದ್ರೆ ಇದು ಮೂರು ಎಳೆ ಮಾಡಿಸ್ಕೊಂಡು ಪೆಂಡೆಂಟು ಚೂರು ದೊಡ್ಡದಾಗಿ ಮಾಡಿಸ್ಕೊಳ್ಳಿ, ನನ್ನ ಅಡ್ವೈಸ್. ಯಾಕಂದರೆ ನನ್ನ ಪೆಂಡೆಂಟ್ ಚಿಕ್ಕದಾಯಿತು, ನಿಮ್ಮ ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಕೊಳ್ಳಿ, ಸಖತ್ತಾಗಿ ಕಾಣಿಸುತ್ತೆ. ಈ ಫೇರ್ ಇರೋರಿಗೆ, ವೈಟ್ ಇರೋರಿಗೆ ಕರಿಮಣಿ ಸರ ಸಖತ್ತಾಗಿರುತ್ತೆ. ಆಮೇಲೆ ನಾನು ಒಂದು ಹೇಳಬೇಕು, ಕರಿಮಣಿ ಶುಭ ಸಂಕೇತ, ಕಪ್ಪು ಅನ್ನೋದು ದೃಷ್ಟಿ ನಿವಾರಕ. ಇದು ಹಾಕ್ಕೊಂಡೋದ್ರೆ ಯಾವುದೇ ರೀತಿ ದೃಷ್ಟಿ ಆಗೋದಿಲ್ಲ. ನಂಬ್ತೀರಾ ಬಿಡ್ತೀರಾ, ನಾನು ಬೇರೆ ಒಡವೆ, ಸ್ಯಾರಿ, ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡೋದಾಗಲೂ ತಲೆನೋವು ಬಂತು ಅಥವಾ ಹುಷಾರು ತಪ್ಪೋದು ಏನೋ ಒಂದು ಆಗ್ತಾಯಿತ್ತು. ಬಟ್ ಈ ಕರಿಮಣಿ ಸರ ಮತ್ತು ನಾನು ಇದು ಕರಿಮಣಿ ಇದು ನೆಕ್ಲೆಸ್ ಏನು ಹಾಕ್ಕೊಂಡೋಗಿದ್ದೆ, ಸುಮಾರು ಜನ ಸೂಪರಾಗಿ ಕಾಣ್ತಾ ಇದ್ದೀರಾ ಸಿಸ್, ಮನೆಗೆ ಹೋಗಿ ದೃಷ್ಟಿ ತೆಗೆಸ್ಕೊಳ್ಳಿ ಅಂತೆಲ್ಲ ಕಮೆಂಟ್ ಮಾಡಿದ್ರಿ ನನ್ನ ಲಾಸ್ಟ್ ವಿಡಿಯೋಗೆ. ಬಟ್ ಇದು ಹಾಕ್ಕೊಂಡು ನಾನು ಹೋಗಿ ಬಂದಾಗಿಂದ ನನಗೆ ಮೈ ಗಾಡ್ ಗ್ರೇಸ್ ಏನೂ ಆಗೋದು ಬೇಡ, ಏನೂ ಆಗಿಲ್ಲ. ಅಂದರೆ ತಲೆನೋವು ಈ ಥರದ್ದೆಲ್ಲ ಏನೂ ಬಂದಿಲ್ಲ. ಅಷ್ಟು ನೂರ I I think ಈ ಕಡೆಯಿಂದ ನೂರ ಹದಿನಾಲ್ಕು ಕಿಲೋಮೀಟರ್, ಆ ಕಡೆಯಿಂದ ನೂರ ನಲ್ ಹದಿನಾಲ್ಕು ಕಿಲೋಮೀಟರ್ ಇಷ್ಟೆಲ್ಲ ಟ್ರಾವೆಲ್ ಮಾಡಿ ಬಂದರೂ ನನಗೇನೂ ಆಗಿಲ್ಲ, ತಲೆನೋವು ಈ ಥರದ್ದೇನೂ ಬಂದಿಲ್ಲ. ಮತ್ತು ಅಲ್ಲಿಂದ ಬಂದು ನಾನ್ ವೆಜ್ ಎಲ್ಲ ತಿಂದು ಸಂಜೆ ಎಲ್ಲ ವಾಕು ಕೂಡ ಹೋಗಿ ಬಂದೆ. ಸೊ ಕರಿಮಣಿ ದೃಷ್ಟಿ ಸಂಕೇತ, ಕಪ್ಪು ಅನ್ನೋದು ದೃಷ್ಟಿ ನಿವಾರಕ. ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ, ಬೇಕಿದ್ದರೆ ಮಾಡಿಸ್ಕೊಳ್ಳಿ. ತುಂಬ ನನಗಂತೂ ಇಷ್ಟ. ಸೊ ನಾನು ಇದನ್ನು ಜಾಸ್ತಿ ಯಾಕೆ ವೇರ್ ಮಾಡಲ್ಲ ಅಂದರೆ ಎಲ್ಲಿ ಕಟ್ಟಾಗ್ಬಿಡುತ್ತೋ ಹಾಳಾಗ್ಬಿಡುತ್ತೋ ಅಂತ. ಸೊ ಹಾಗಾಗಿ ಆಮೇಲೆ ಇನ್ನೂ ಒಂದು ಹೇಳಬೇಕು, ಇದು ನಮ್ಮ ಹತ್ರ ಇರಲಿಲ್ಲ ಆಯಿತಾ. ಅದೇ ನಿಮಗೆಲ್ಲ ಗೊತ್ತಲ್ವಾ, ಸೈಟೆಲ್ಲ ತೆಗೊಳೋಕ್ಕೆ ಸ್ವಲ್ಪ ಅಮೌಂಟ್ ಸಾಲ್ಟೇಜ್ ಆಗಿತ್ತು, ಆಗ ಸೇಟು ಅಂಗಡೀಲಿ ಇಟ್ಟಿದ್ವಿ. ಸೊ ಅದ್ರ ಬದಲಾಗಿ ಈಗ ಬೇರೆ ಒಂದು ಜ್ಯುವೆಲ್ರಿನ ಮರ್ಜ್ ಮಾಡಿ ಈ ಜ್ಯುವೆಲ್ರಿ ಸಿಂಪಲ್ಲಾಗಿರುತ್ತೆ, ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅದೇ ಗ್ರಾಮ್ಗೆ ಈ ಜ್ಯುವೆಲ್ರಿನ ಇಸ್ಕೊಂಬಂದೆ ಮನೆಗೆ.
ಸೊ ಇನ್ನು ಇಯರಿಂಗ್ ವಿಷಯಕ್ಕೆ ಬಂದರೆ ಇದು ಆಲ್ರೆಡಿ ನಾನು ಸುಮಾರು ಸಲ ತೋರಿಸಿದ್ದೀನಿ. ನಾನು ಇದನ್ನು last year two zero two three Varamahalakshmi ಹಬ್ಬ ಟೈಮಲ್ಲಿ ತೊಗೊಂಡೆ. ತೊಗೊಂಡಾಗಲೂ ನಾನು ತೋರಿಸಿದ್ದೀನಿ ಸುಮಾರು ಸಲ. ಲಕ್ಷ್ಮಿ ಸುತ್ತ ಕಾಸು, ಅದರಲ್ಲೂ ಕೂಡ ಲಕ್ಷ್ಮಿ, ಏನೂ ಸ್ಟೋನ್ ಇಲ್ಲ, ಒಂದೇ ಒಂದು ರೆಡ್ ಸ್ಟೋನ್ ಇದೆ. ಅದು ಬಿಟ್ಟರೆ ಪ್ಲೈನ್ ನೋಡಿದ್ರಾ ಬೀಳಿಸ್ದೆ. ಸೊ ಅದಕ್ಕೋಸ್ಕರ ನಾನು ಬೆಡ್ ಮೇಲೆ ಕುತ್ಕೊಂಡು ತೋರಿಸ್ತಾ ಇರೋದು. ನೋಡಿ ಇಲ್ಲಿ ನೋಡಿ, ಇದು ಟ್ವೆಲ್ ಗ್ರಾಮ್ಸ್ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಇದು ಬ್ಲ್ಯಾಕ್ ಮೆಟಲ್, ಅಂದರೆ ಮೀನ್ಸ್ ಬ್ಲ್ಯಾಕ್ ಗೋಲ್ಡಲ್ಲಿ ನಾನು ತೊಗೊಂಡಿರೋಂಥದ್ದು. ರೆಡ್ ಪಾಲಿಷ್, ಬ್ಲ್ಯಾಕ್ ಪಾಲಿಷ್. ಇವಾಗಂತೂ ನೀವು ಯಾವ ಥರ ಪಾಲಿಷ್ ಕೇಳ್ತೀರಾ ಆ ಥರ ಪಾಲಿಷಲ್ಲಿ ಕೊಡ್ತಾರೆ. Nine one six hallmark. ಆಮೇಲೆ ನೀವು ಇವಾಗ ಗೋಲ್ಡ್ಗೆ ಬೇಕು ಅಂದರೆ ನಮ್ಮದು ಗೋಲ್ಡ್ ಎಷ್ಟಿದೆ ಅದಕ್ಕೆ ಮಿಕ್ಸ್ ಮಾಡ್ತಾರಲ್ಲ ತಾಮ್ರ, ಅಲ್ಯೂಮಿನಿಯಂ, ಅದು ಎಷ್ಟಿದೆ ಅಂತ ಟೆಸ್ಟು ಕೂಡ ಮಾಡಿಸ್ಕೊಬೋದು. ಟೆಸ್ಟ್ ಮಾಡಿಸಿದ್ರೆ ಅದಕ್ಕೆ ಸರ್ಟಿಫೈ ಕೂಡ ಕೊಡ್ತಾರೆ. ಸೊ ನಾನು ಇದು ತೊಗೊಂಡು ಒನ್ ಈಗ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಬಂದರೆ ಒನ್ ಇಯರ್ ಆಯಿತು. ಈ ಇಯರಿಂಗ್ನ ಹಾಕ್ಕೊಂಡಿದ್ದೆ, ಈ ರೀತಿ ಹಾಕ್ಕೊಂಡಿದ್ದೆ. ಸೊ ಆ್ಯಸ್ ಯೂಶುವಲ್ ಬಳೆ, ರಿಂಗ್ಸ್ ಅದೆಲ್ಲ ಹಾಕ್ಕೊಂಡೋಗಿದ್ದೆ, ನೀವೆಲ್ಲ ನೋಡಿದ್ದೀರಾ. ಸೊ ಸಮಾಧಾನ ಆಯಿತಾ? ಇದು ನಾನು <laughs> ನನ್ನ ಕರಿಮಣಿ ಸರ ಮತ್ತು ನೆಕ್ಲೆಸ್ ನಿಮಗೆ ತೋರಿಸ್ಲೇಬೇಕು, ತೋರಿಸಿ ಸಿಸ್ ತೋರಿಸಿ ಸಿಸ್ ಅಂತ ಸುಮಾರು ಸತ ಹೇಳಿದ್ದೀರ. ಕಾಮನಾಗಿ ಬಂದಂಥ ಕ್ವಶನ್ಗಳಲ್ಲಿ ನೀವು ಸತೀಶ್ಗೆ ಎಷ್ಟು ಒಡವೆಗಳು ಮಾಡಿಸಿದ್ದೀರಾ ನಿಮ್ಮ ಸ್ವಂತ ದುಡ್ಡಿಂದ, ಅದು ಒಂದು ವ್ಲಾಗ್. ಆಮೇಲೆ ನೀವು ಮದುವೆ ಆದಮೇಲೆ ಪಾರ್ಟ್ ಟು ಸಿಲ್ವರ್ ಐಟಮ್ಸ್ ಏನು ತೊಗೊಂಡ್ರಿ, ಅದು ಒಂದು ವ್ಲಾಗ್. ಅದೆಲ್ಲ ನನ್ನ ತಲೇಲಿದೆ, ನಿಜಕ್ಕೂ ತಲೇಲಿದೆ. ನಿಮ್ಮ ಮಕ್ಕಳು ಜ್ಯುವೆಲ್ರಿ ವ್ಲಾಗ್ ಸುಮಾರು ಕೇಳಿದ್ದೀರಾ ಫ್ರೆಂಡ್ಸ್, ಇಲ್ಲ ಅಂತ ನಾನು ಯಾವುದೇ ರೀತಿ ಹೇಳೋದಿಲ್ಲ, ನಿಜಕ್ಕೂ ಕೇಳಿದ್ದೀರಾ. ಆಮೇಲೆ ನೀವು ಅವತ್ತು ನಾನು ಲಾಸ್ಟ್ ಹೇಳಲೇಬೇಕು, ಇದು ಒಂದು ಮಾಂಗಲ್ಯ ಸರ ತೆಗೆಯೋದೇ ಇಲ್ಲ ಅಂತಂದರೆ, ಬಟ್ ಅವತ್ತು ತೆಗೆದುಬಿಟ್ಟು ಬೆಳಗ್ಗೆನೇ ವ್ಲಾಗ್ ಮಾಡಿದ್ದೀರಾ. ಸೇಮ್ ನಾನು ಸಂಡೇ ವ್ಲಾಗ್ ಹಾಕಿದ್ನಲ್ಲ ಅವತ್ತು. ಕರಿಮಣಿ ಸರ ಅಂತ ಅಲ್ಲಿ ಸರ ಕತ್ತಿಂದ ತೆಗಿಬಾರ್ದಲ್ವ ಸೀಸ್, ನಾನು ತೆಗಿಯಲ್ಲ ಅಂದ್ಬಿಟ್ಟು ಯಾಕೆ ತೆಗ್ದಿದ್ರಿ ಅಂತ. ಅದು ನೆಗೆಟಿವ್ ಕಮೆಂಟ್ ಅಂತಲ್ಲ, ಅವರ ಕ್ವೆಶನ್ ಅದು. ಸೊ ಅದಕ್ಕೆ ನಾನು ಏನಂತ ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವತ್ತು ನಾನು ತಲೆಗೆ ಆಯಿಲ್ ಅಪ್ಲೈ ಮಾಡಿದ್ದೆ. ಸೊ ಸರಕ್ಕೆಲ್ಲ ಆಯಿಲ್ ಆಗಿತ್ತು. ಅದನ್ನು ವಾಶ್ ಮಾಡೋಣ ಅಂತ ತೆಗೆದೆ, ಮರ್ತ್ಕೊಂಡು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ನಿಜವಾಗ್ಲೂ ಸ್ನಾನಕ್ಕೂ ನಾನು ತೆಗಿಯೋದಿಲ್ಲ, ಹಾಗೆ ಸ್ನಾನ ಮಾಡಿನೇ ಬರೋದು. ಸೊ ಅದು ಅದನ್ನು ಮರ್ತ್ಬಿಟ್ಟಿದ್ದು ನಾನು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನು ನೀವು ನೋಟಿಫೈ ನೋಟಿಸ್ ಮಾಡಿ ನನಗೆ ಹೇಳಿದ್ದಕ್ಕೆ thank you so much. ಸಣ್ಣ ಪುಟ್ಟ ಈ ರೀತಿ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ, ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ. ನಿಮ್ಮ ಅಕ್ಕ ನಾನು ಮನುಷ್ಯಲೇ, ನಾನು ಒಂದೊಂದ್ಸಲ ಹೀಗೆಲ್ಲ ಗೊತ್ತದೋ ಗೊತ್ತಿಲ್ಲದೇನೋ ತಪ್ಪು ಮಾಡ್ತೀನಿ. ಆಮೇಲೆ ಪೂಜೆ ಬಗ್ಗೆ ಟಿಪ್ಸ್ ಕೊಡಿ, ಪೂಜೆಗಳ ಬಗ್ಗೆ, ಆಮೇಲೆ ನೀವು ಹೇಗೆ ಅಮೌಂಟೆಲ್ಲ ಸೇವ್ ಮಾಡ್ತೀರಾ ಅದ್ರ ಬಗ್ಗೆ ಟಿಪ್ಸ್ ಕೊಡಿ, ನಮ್ಮಂಥ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಸಪ್ರೇಟ್ ವ್ಲಾಗಲ್ಲಿ ಹೇಳ್ತೀನಿ. ಎಲ್ಲನೂ ಮಾಡ್ತೀನಿ, ಮಾಡಲ್ಲ ಅಂತ ಯಾವುದೂ ಹೇಳಲ್ಲ. ನೀವು ನೋಡಬೇಕು, ಪ್ರೀತಿ ಪ್ರೋತ್ಸಾಹ ಕೊಡಬೇಕು, ನಾನು ಅಷ್ಟೇ ಕೇಳ್ಕೊಳ್ಳೋದು.
ಸ್ವಲ್ಪ ಟೈಮ್ ಕೊಡಿ ಅಷ್ಟೇ ಕೇಳ್ಕೊತೀನಿ. ಸೊ ಈ ವ್ಲಾಗ್ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಸ್ವಲ್ಪ ತುಂಬ ಬೇಜಾನ್ ಕೆಲಸಗಳಿದ್ದಾವೆ, ತೋರಿಸ್ದೆ. ಖುಷಿ ಆಯಿತಾ? ಖುಷಿಯಾಗಿದ್ದರೆ ಒಂದು ಥಮ್ಸಪ್ ಲೈಕ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ಕಂಟಿನ್ಯೂ ಮಾಡ್ತೀನಿ. Stay tune. Time ಎಷ್ಟು ಗೊತ್ತಾ ನೋಡಿ, ಹನ್ನೆರಡು ಗಂಟೆ. ನನಗೆ ಟೈಮ್ ಯಾರಾದರೂ ಸಾಲ ಕೊಡಿ ದಯವಿಟ್ಟು. ಇನ್ನೂ ಒಪ್ಪತ್ತು ಬಿಟ್ಟಿಲ್ಲ. ರೈಸ್ ಬಾತ್ ಮಾಡಿದ್ದು ಅಲ್ಲೇ ಇದೆ. ಸೊ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಬೆಂಡೆಕಾಯಿ ಹುಳಿ ಮಾಡೋಣ ಅಂತ. ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಹುಳಿ. ಕರೆಂಟ್ ಹೊಟ್ಟಾಯ್ತು. ಮಿಕ್ಸಿ ಮಸಾಲ ರುಬ್ಕೋಬೇಕಾಯ್ತು, ಕರೆಂಟ್ ಹೊಟ್ಟಾಯ್ತು. ರೈಸ್ ಗಿಟ್ಟಿದ್ದೀನಿ, ಯು ಪಿ ಎಸ್ ಅಲ್ಲಿ ಆನ್ ಮಾಡಿರೋದು. ಕರೆಂಟ್ ಹೊಟ್ಟಾಯ್ತು ಅಂದರೆ ಲೈಟ್ ಹಾಕಿದ್ದೀರಾ ಅಂತ ಅನ್ಬೇಡಿ. ಯು ಪಿ ಎಸ್ ಅಲ್ಲಿ ಆನ್ ಮಾಡಿದ್ದೀನಿ, ಕರೆಂಟ್ ಇಲ್ಲ. ಸೊ ಅಡುಗೆ ಮಾಡಬೇಕು. ಸಾಂಬಾರಿಗೆ ಮಸಾಲ ರುಬ್ಕೊಂಬಿಟ್ರೆ ಬೇಗ ಬೇಗ ಅನ್ನ ಆದಮೇಲೆ ಸತೀಶ್ ಬಂದಮೇಲೆ ಮುದ್ದೆ ಮಾಡಬೇಕು. ಕರೆಂಟ್ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಕರೆಂಟ್ ಬಂತು, ಅಡುಗೆ ಮಾಡ್ತಾಯಿದ್ದೆ. ಹೊಟ್ಟೆ ತುಂಬ ಹಶುತ್ತಾ ಇದೆ. ಅರ್ಧ ಹಳಸಿನ ಹಣ್ಣೆಲ್ಲ ಖಾಲಿ ಮಾಡಿದೆ. ಹಳಸಿನ ಹಣ್ಣು ತಿನ್ಕೊಂಡು ತಿನ್ಕೊಂಡು ಏನು ಸಿಸ್ ಸಿಸ್ ಸಿಂಕ್ ಒಳಗಡೆ ಹಳಸಿನ ಹಣ್ಣು ಇಟ್ಟಿದ್ದೀರಾ ಅಂತ ಅನ್ಬೇಡಿ. ಇದು ಯಾವುದೇ ರೀತಿ ನಾನು ಯೂಸ್ ಮಾಡೋದಿಲ್ಲ. ಕೆಳಗಡೆ ವಾಲ್ ಆಫ್ ಮಾಡಿಬಿಟ್ಟಿದ್ದೀನಿ. ಸೊ ಇದು ಡೆಡ್. ಸೊ ಹಾಗಾಗಿ ಅದರೊಳಗಡೆ ಇಟ್ಟಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಅಥವಾ ಬೆಂಡೆಕಾಯಿ ಹುಳಿ ಸುಮಾರು ಸಲ ರೆಸಿಪಿ ತೋರಿಸಿದ್ದೀನಿ. ಸೊ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಏನು ಮಾಡ್ತಾಯಿದ್ದೀನಿ, ನುಗ್ಗೆಕಾಯಿ ಚಾಪ್ಸ್ ಅಥವಾ ನುಗ್ಗೆಕಾಯಿ ಫ್ರೈ ಅಥವಾ ನುಗ್ಗೆಕಾಯಿ ಡ್ರೈ, ನುಗ್ಗೆಕಾಯಿ ಪಲ್ಯ ಏನಾದರೂ ಕರಿಬೋದು, ಅದನ್ನು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿಲಿ ಈಗ ಪಲಾವು ಮಾಡ್ತಾರೆ ಗೊತ್ತಾ ನಿಮಗೆ? ನನ್ನ ನೋಡ್ಬಿಟ್ಟು ಶಾಕ್ ಆಯಿತು. ಸೊ ಕೆ ಜಿ ನುಗ್ಗೆಕಾಯಿ ಒಂದು ಸಾವಿರ ಅನಿಸುತ್ತೆ ಮೈಸೂರಲ್ಲಿ. ಸೊ ಸ್ವಲ್ಪ ಮಿಕ್ಕಿತ್ತು, ನಮ್ಮ ಗೋಡೌನಲ್ಲಿ ತಂದಿದ್ರು. ನಾನು ತರಕಾರಿ ಎಲ್ಲ ತಗೊಳ್ಳಲ್ಲ ಅಷ್ಟು. ಸೊ ಯಾಕೆ ಇದನ್ನು ಎಳ್ಸು ತುಂಬ ಚೆನ್ನಾಗಿದೆ, ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳಿ ನುಗ್ಗೆಕಾಯಿ ಫ್ರೈ ಅಥವಾ ನುಗ್ಗೆಕಾಯಿ ಡ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತೀನಿ. ಸ್ವಲ್ಪ ನೀರಿಗೆ ಅರಿಶಿನ ಪುಡಿ ಉಪ್ಪು ಹಾಕಿ ಒಂದೇ ಒಂದು ಕುದಿ ಕುದಿಸ್ಕೊಳ್ಳೋಣ. ನುಗ್ಗೆಕಾಯಿ ಬೇಗ ಬೆಂದೋಗುತ್ತೆ. ಅಷ್ಟರಲ್ಲಿ ಸಾಂಬಾರು ರೆಡಿ ಮಾಡಿಬಿಡೋಣ, ಓಕೆನಾ? ಸುಮಾರು ಜನ ನನಗೆ ನನ್ನ ಕಾಲು ಎಳೆಯೋಕ್ಕೆ ಅಂತ ಇರೋರು. ಅಡುಗೆ ಮನೆ ಶ್ವೇತಾ ಅಡುಗೆ ಮನೆ ಅಂತ ಹೆಸರಿಟ್ಟಿದ್ಯಾ, ಅಡುಗೆ ಬಿಟ್ಟು ಬರೀ ಚಿನ್ನನೇ <laughs> ತೋರಿಸ್ತೀಯಾ ನಿನ್ನ ವ್ಲಾಗ್ಸಲ್ಲಿ, ಶ್ವೇತಾ ಚಿನ್ನದ ಮನೆ ಅಂತ ಯಾಕೆ ಹೆಸರು ಇಡಬಾರ್ದು ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಹೆಸರು ಚೇಂಜ್ ಮಾಡಲಾ ಶ್ವೇತಾ ಅಡುಗೆ ಮನೆಯಿಂದ ಶ್ವೇತಾ ಚಿನ್ನದ ಮನೆ ಅಂತ? ನಿಮ್ಗೆ ಯಾಕೆ ಗುರು ಅರ್ಥ ಆಗಲ್ಲ ನೋಡಿ. ನಾನು ಇರೋದೇ ಇಷ್ಟು ಸಿಂಪಲ್, ನಾನು ನಿಮ್ಮ ಥರ ಮನುಷ್ಯಳು. ನಾನು ಪ್ರತಿ ಸತಿ ಅದೇ ಹೇಳ್ತಾ ಇದ್ದೀನಿ. ಶ್ವೇತಾ ಚಿನ್ನದ ಮನೆ ಅಂತ ಹೆಸರಿಡಿ. ನಿಮ್ಮ ಬಾಯಿ ಹರ್ಸೋದ್ರಿಂದ, ನಿಮ್ಮ ಬಾಯಿ ಹಾರೈಕೆಯಿಂದ ನನ್ನ ಮನೆಯೆಲ್ಲ ಫುಲ್ ಚಿನ್ನ ಆಗಲಿ. ಏನಂತೀರಾ? ಸರಿನಾ ಫ್ರೆಂಡ್ಸ್? ಸರಿನಾ ಹೇಳಿ ಬೇಗ. ಒಬ್ಬಳೇ ಇದ್ದೀನಿ, ಟೈಮೇ ಹೋಗ್ತಾ ಇಲ್ಲ ಅನ್ಕೋತೀನಿ. ಆಗಲೇ ಹನ್ನೆರಡು ಕಾಲು. ಮುದ್ದೆ ಒಂದು ಮಾಡಬೇಕು, ಅದು ಬೇಯೋ ತನಕ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಸಾಂಬಾರು ರೆಡಿ ಆಗ್ತಾಯಿದೆ, ನುಗ್ಗೆಕಾಯಿ ಕೂಡ ಬೇಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಪ್ಯಾನ್ಗೆ. ಖಾರಕ್ಕೆ ಎರಡು ಮೂರು ಗ್ರೀನ್ ಚಿಲ್ಲಿ ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಒಂದು ಟೊಮೆಟೊ, ಸ್ವಲ್ಪ ಹುಣಸೆ ಹುಳಿ. ನಾನು ಬೆಂಡೆಕಾಯಿ ಗೊಜ್ಜಿಗೆ ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಅದು ಸ್ವಲ್ಪ ಸ್ವಲ್ಪ ಮಸಾಲೆ, ಒಂದೇ ಒಂದು ಸ್ಪೂನಷ್ಟು ಮಸಾಲೆ ಉಳಿಸ್ಕೊಂಡಿದ್ದೀನಿ. ಇದಕ್ಕೆ ಹಾಕಿದ್ರೆ ಕೋಟಿಂಗ್ ಚೆನ್ನಾಗಿರುತ್ತೆ. ಇದೆಲ್ಲ ಫ್ರೈ ಆದಮೇಲೆ ಈಗ ಬೆಂದಿರೋ ನುಗ್ಗೆಕಾಯಿನ ಹಾಕಿದ್ರೆ ರೆಡಿ. ತೋರಿಸ್ತೀನಿ. ಆಲ್ರೆಡಿ ನುಗ್ಗೆಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದೀವಿ. ಈರುಳ್ಳಿ ಟೊಮೆಟೊ ಎಲ್ಲ ಮೆತ್ತಗಾದ ಮೇಲೆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿರೋ ಬೆಂಡೆಕಾಯಿನ ಹಾಕಬೇಕು. ಬೆಂಡೆಕಾಯಿ ಸಾರಿ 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 ನುಗ್ಗೆಕಾಯಿನ ಹಾಕಬೇಕು. ನುಗ್ಗೆಕಾಯಿಲಿ ಔಷಧೀಯ ಗುಣಗಳು ತುಂಬ ಇದ್ದಾವೆ. ಬೇಕಿದ್ರೆ ಈ ನೀರು ಸ್ವಲ್ಪ ಆ್ಯಡ್ ಮಾಡ್ಬೋದು. ಹಿಂಗೆ ಫ್ರೈ ಮಾಡಿದ್ರೆ ಸಾಂಬಾರು ರೆಡಿಯಾಗಿದೆ. ಸೊ ಈ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಆಮೇಲೆ ಈಗೇನು ನಾನು ಮಸಾಲೆ ಉಳಿಸ್ಕೊಂಡಿದ್ದೆ ಟೂ ಇನ್ ಒನ್, ಆ ಮಸಾಲೆ ಆ್ಯಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಡ್ರೈ ಥರ ಆಗಬೇಕು ಬೆಂಡೆಕಾಯಿ, ಚೆನ್ನಾಗಿ ಬೆಂದು ಆಗಲೇ ಚೆಂದ. ವಿತಿನ್ ಫೈವ್ ಟೆನ್ ಮಿನಿಟ್ಸಲ್ಲಿ ನುಗ್ಗೆಕಾಯಿ ಫ್ರೈ ಅಥವಾ ನುಗ್ಗೆಕಾಯಿ ಡ್ರೈ, ಅದು ಇನ್ನೂ ನೀರಿನ ಅಂಶ ಎಲ್ಲ ಸುಂಡಬೇಕು. ಸೊ ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ನಾವು ಅನ್ನಕ್ಕೆ ತಿಂತೀವಿ ಅಂದರೆ ಇದೇ ರೀತಿ ಈ ಗೊಜ್ಜು ಥರನೂ ತಿನ್ಬೋದು, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲಿ ಟ್ರೈ ಮಾಡಿ. ಏನು ಬೇಳೆ ಗೀಳೆ ಏನೂ ಹಾಕಿಲ್ಲ. ಫೈನಲಿ ಬೆಂಡೆಕಾಯಿ ಗೊಜ್ಜು, ಥೂ ದೇವಾ, ನುಗ್ಗೆಕಾಯಿ ಫ್ರೈ ಅಥವಾ ನುಗ್ಗೆಕಾಯಿ ಡ್ರೈ. ಅದು ಬೆಂಡೆಕಾಯಿ ಮಾಡಿ ಮಾಡಿ ಬೆಂಡೆಕಾಯಿ ಬರ್ತಾಯಿದೆ ಬಾಯಿಗೆ. ರೆಡಿಯಾಗಿದೆ.
Gas flame off ಮಾಡಿಬಿಟ್ಟೆ. ಅಡುಗೆ ಮನೆಯೆಲ್ಲ ಇನ್ನೊಂದು ರೌಂಡ್ ನೀಟಾಗಿ ಕ್ಲೀನ್ ಮಾಡಿದೆ. ಪಾತ್ರೆ ಇತ್ತು ಸ್ವಲ್ಪ ತೊಳೆದಿಟ್ಟೆ. ಸಿಂಕ್ ಎಲ್ಲ ಕ್ಲೀನ್ ಮಾಡಿದೆ. ಸಾಂಬಾರು ರೆಡಿ ಇದೆ, ರೈಸ್ ರೆಡಿ ಇದೆ, ಮುದ್ದೆ ಒಂದು ಮಾಡಬೇಕು. ನನ್ನ ಹಸ್ಬೆಂಡ್ ಸತೀಶ್ ಬಂದಮೇಲೆ ಮಾಡ್ತೀನಿ. ಇಷ್ಟೆಲ್ಲ ಯಾರಿಗೋಸ್ಕರ? ಸತೀಶ್ಗೋಸ್ಕರ. ನಾನಿನ್ನು ತಿಂಡಿ ತಿಂದಿಲ್ಲ, ನನಗೋಸ್ಕರ ಪಲಾವ್ ಕಾಯ್ತಾ ಇದೆ. ಟೈಮ್ ಎಷ್ಟು? ಎಕ್ಸಾಕ್ಟಾಗಿ ಟ್ವೆಲ್ ತರ್ಟಿ. ಇಷ್ಟೊತ್ತಿಗೆ ಇಷ್ಟು ಕೆಲಸ ಮುಗಿಸ್ದೆ. ಅಡುಗೆ ಮನೆ ಲೈಟ್ ಆಫ್ ಮಾಡೋಣ, ಕಿಟಕಿ ಹಾಕ್ಬಿಡೋಣ. ಈಗೇನು ಕೆಲಸ? ಸ್ವಲ್ಪ ಕಮೆಂಟ್ಗೆಲ್ಲ ರಿಪ್ಲೈ ಮಾಡಬೇಕು, ವಿಡಿಯೋ ಎಡಿಟ್ ಮಾಡಬೇಕು. ಮಲ್ಕೊಳ್ಳಲ್ಲ ಫ್ರೆಂಡ್ಸ್, ಎಲ್ಲ ತೊಳೆದಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. <laughs> ಬೆಳಗ್ಗೆಯಿಂದ ನೋಡಿದ್ರಲ್ಲ ವಿಡಿಯೋ ಹೆಂಗಿತ್ತು ಏನು, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟಲ್ಲಿ ಹೇಳಿ. ಸ್ವಲ್ಪ ಯಾಕೋ ನಿದ್ದೆ ಬರೋ ಥರ ಆಗ್ತಾಯಿದೆ, ಚಳಿ ಚಳಿ ಸೊ ಫೀಲ್ ಆಗ್ತಾಯಿದೆ. ಇನ್ನೂ ಮುದ್ದೆ ಮಾಡಿಲ್ಲ, ಸತೀಶ್ ಬಂದಮೇಲೆ ಮುದ್ದೆ ಮಾಡಿ ಊಟಕ್ಕೆ ಕೊಡಬೇಕು. ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡೋಕ್ಕೆ ಅಂದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. Thank you for watching, keep supporting me, love you ಜಾಸ್ತಿ ಜಾಸ್ತಿ. ನಿಮ್ಮ ಶ್ವೇತಾ ಅಕ್ಕ ಕಡೆಯಿಂದ ನೀವು ನನಗಷ್ಟೇ ಪ್ರೀತಿ ಕೊಡಿ, ನಾನು ನಿಮ್ಗೆ ವಾಪಸ್ ಅಷ್ಟೇ ಪ್ರೀತಿ ಕೊಡ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟಲ್ಲಿ ಹೇಳಿ, ತಿದ್ಕೋತೀನಿ ಅಂತ ಹೇಳ್ತಾ, ಕರಿಮಣಿ ಸರ ನೆಕ್ಲೆಸ್ ಹೇಗಿತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ ನೇಮ್ ಶ್ವೇತಾ ಚಿನ್ನದ ಮನೆ ಅಂತ ಚೇಂಜ್ ಮಾಡಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ. ಲವ್ you ಜಾಸ್ತಿ. Bye, wait for next video. Tata, bye bye.